ಮತ್ತೆ ಸರ್ಕಾರ ಮತ್ತು ವಿಪಕ್ಷಗಳ ನಡುವೆ ಜಂಗಿ ಕುಸ್ತಿಗೆ ರಾಜ್ಯ ರಾಜಕೀಯ ಸಾಕ್ಷಿ ಆಗ್ತಿದೆ. ಸದನದಲ್ಲಿ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಿ ಬಿಸಿ ಮುಟ್ಟಿಸಿತ್ತು. ಇದೀಗ ಸರ್ಕಾರದ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಬಿಡುಗಡೆ ಮಾಡಿದ ಬಿಜೆಪಿ ವಿರುದ್ಧ ಸರ್ಕಾರ ಕಾನೂನು ಹೋರಾಟವನ್ನ ನಡೆಸೋದಕ್ಕೆ ಮುಂದಾಗಿದ್ದು, ಇದಕ್ಕೆ ಕೇಸರಿ ಕಲಿಗಳು ತಿರುಗೇಟು ನೀಡಿದ್ದಾರೆ.
ಬಿಜೆಪಿಯಿಂದ ಸರ್ಕಾರದ ವಿರುದ್ಧ ಚಾರ್ಜ್ ಶೀಟ್ ವೆಪನ್ ಪ್ರಯೋಗ. ಬಿಜೆಪಿಯ ಅಸ್ತ್ರಕ್ಕೆ ಪ್ರತಿಯಾಗಿ ಕೇಸ್ ಅಸ್ತ್ರ ಪ್ರಯೋಗ ಮಾಡಿದ ಸರ್ಕಾರ. ಮೊನ್ನೆ ಸರ್ಕಾರದ ವಿರುದ್ಧ ವಿಪಕ್ಷ ಬಿಜೆಪಿ ಎರಡು ವರ್ಷದ ಸರ್ಕಾರದ ಹುಳುಕುಗಳನ್ನ ಚಾರ್ಜ್ ಶೀಟ್ ರೂಪದಲ್ಲಿ ಬಿಡುಗಡೆ ಮಾಡಿತ್ತು. ಈ ಮೂಲಕ ರಾಜ್ಯದ ಜನರ ಮುಂದೆ ಸರ್ಕಾರದ ವೈಖರಿಯ ಬಗ್ಗೆ ತೆರೆದಿಟ್ಟಿತ್ತು. ಎರಡು ವರ್ಷದಲ್ಲಿ ಸರ್ಕಾರದ ಸಾಧನೆ ದುಡ್ಡು ನುಂಗೋದು, ಭ್ರಷ್ಟಾಚಾರ ಮಾಡೋದು ಅಷ್ಟೇ ಎಂದು ತನ್ನ ಚಾರ್ಜ್ ಶೀಟ್ನಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿತ್ತು. ಇದೀಗ ಇದನ್ನ ಗಂಭೀರವಾಗಿ ಪರಿಗಣಿಸಿರುವ ಸರ್ಕಾರ ಬಿಜೆಪಿಯ ವಿರುದ್ಧ ಕಾನೂನು ಸಮರಕ್ಕೆ ಮುಂದಾಗಿದೆ. ಜನರಿಗೆ ತಪ್ಪು ಸಂದೇಶವನ್ನ ಸರ್ಕಾರದ ವಿರುದ್ಧ ಬಿಜೆಪಿ ನೀಡಿದೆ ಎಂದು ಬಿಜೆಪಿ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಲು ಸರ್ಕಾರ ತೀರ್ಮಾನ ಮಾಡಿದೆ. ಇದು ವಿಪಕ್ಷಗಳನ್ನ ಹೆದರಿಸುವ ಕಾರ್ಯ. ಕೈ ಕಾನೂನು ಸಮರಕ್ಕೆ ಸಿಡಿದೆದ್ದ ಕೇಸರಿ ನಾಯಕರು. ಇನ್ನು ಬಿಜೆಪಿಯ ಇದೇ ವಿಚಾರವಾಗಿ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯಿಸಿದ್ದು, ಬಿಜೆಪಿಗರು ಕೇವಲ ಸುಳ್ಳು ಆರೋಪ ಮಾಡಿ ಜಾಹೀರಾತು ನೀಡಿದ್ದಾರೆ ಮತ್ತು ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಹೀಗಾಗಿ ಕಾನೂನು ಹೋರಾಟ ಮಾಡಲು ಮುಂದಾಗಿದ್ದೇವೆ. ಇದರ ಬಗ್ಗೆ ಕೋರ್ಟ್ ತೀರ್ಮಾನ ಮಾಡುತ್ತೆ. ಇದರಿಂದ ಯಾರು ಸತ್ಯ ಹೇಳ್ತಿದ್ದಾರೆ ಎಂಬುದು ಗೊತ್ತಾಗಲಿದೆ ಎಂದಿದ್ದಾರೆ.
ಈ ಪ್ರಕಟಣೆ ಮಾಡಿರುವಂಥದ್ದು ಅದು ಬಹಳ ಕೆಟ್ಟದಾಗಿತ್ತು, ಬಹಳ ಕೀಳುಮಟ್ಟದ ಒಂದು ಎಲ್ಲ ಚಿತ್ರಗಳನ್ನೆಲ್ಲ ಬ- ಹಾಕಿದ್ರು ಮತ್ತು ಅದು ಮತ್ತು ಸುಳ್ಳಿನ ಒಂದು ಆ, ಏನು ಅಂಕಿಅಂಶಗಳ ಮೇಲೆ ಅವರು ಅದನ್ನ ಪ್ರಕಟಣೆ ಮಾಡಿದ್ರು. ಅದನ್ನ ಇವತ್ತು ನೀವು ಸ್ಪಷ್ಟೀಕರಣ ಕೊಡಿ, ಯಾಕಂದ್ರೆ ನೀವು ಪ್ರಿಂಟ್ ಮಾಡಿದ್ಮೇಲೆ ನೀವು ಆ ಸ್ಪಷ್ಟೀಕರಣ ಕೊಡಬೇಕು ಅವರಿಗೆ.
ಸರ್ಕಾರದ ಮೇಲೆ ಆಪಾದನೆ ಮಾಡಿದ್ದಾರೆ. ಸರ್ಕಾರದ ವಿಷಯದಲ್ಲಿ ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ಸರ್ಕಾರದ ಮೇಲೆ ಸಂಬಂಧಿಸದೇ ಇರತಕ್ಕಂಥ ಕೆಲವು ತಪ್ಪು ಮಾಹಿತಿಗಳನ್ನು ಹಂಚಿ ಗೊಂದಲ ಸೃಷ್ಟಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇನ್ನು ಕಾಂಗ್ರೆಸ್ ಸರ್ಕಾರ ಬಿಜೆಪಿಯ ಮೇಲೆ ಕಾನೂನು ಸಮರ ಸಾರಿದ್ರೆ ಕೇಸರಿ ಪಾಳೆಯ ಸಿಡಿದೆದ್ದಿದೆ. ಕಾಂಗ್ರೆಸ್ ಸರ್ಕಾರ ವಿಪಕ್ಷಗಳನ್ನ ಬೆದರಿಸುವ ಕೆಲಸ ಮಾಡ್ತಿದೆ. ಇವುಗಳಿಗೆ ಯಾವತ್ತೂ ಹೆದರುವುದಿಲ್ಲ. ಇಂದಿರಾ ಗಾಂಧಿ ಎಮರ್ಜೆನ್ಸಿ ತಂದಾಗಲೇ ನಾವು ಹೆದರಲಿಲ್ಲ, ಈಗ ಹೆದರ್ತೀವ ಎಂದು ಸರ್ಕಾರದ ಕ್ರಮದ ವಿರುದ್ಧ ಗುಡುಗಿದ್ದಾರೆ.
ಈಗ ಈ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷವನ್ನ ಬೆದರಿಸುವಂತ ಕೆಲಸ ಮಾಡ್ತಾ ಇದೆ. ಕೇಸ್ ಹಾಕ್ಬಿಟ್ಟು ಬೆದರಿಸ್ಬಿಟ್ರೆ ಮುಂದೆ ಇವರು ಯಾರು ಪ್ರತಿಭಟನೆ ಮಾಡಲ್ಲ ಅಂತ ತಿಳ್ಕೊಂಡವ್ರು. ನಿಮ್ಮ ಈ ಗೊಡ್ಡು ಬೆದರಿಕೆಗೆ ನಾವೇನು ಬೆದರಲ್ಲ.
ಈ ಗೊಡ್ಡು ಬೆದರಿಕೆಯನ್ನ ನಾವು ಬಹಳ ವರ್ಷದಿಂದ ಅಂತ ಇಂದಿರಾ ಗಾಂಧಿ ಈ ದೇಶದ ಮೇಲೆ ಎಮರ್ಜೆನ್ಸಿ ತಂದಾಗೆ ನಾವು ಕೇರ್ ಮಾಡ್ಲಿಲ್ಲ ನಿಮ್ಮನ್ನ, ನಮ್ಮನ್ನೆಲ್ಲ ಜೈಲ್ಗೆ ಹಾಕದಾಗೆ ನಾವು ಕೇರ್ ಮಾಡ್ಲಿಲ್ಲ. ಇವಾಗ ಯಾವುದೋ ಈ ಕೇಸಿಗೆ ನಾವೇನ್ ಕೇರ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನಷ್ಟು ಈ ಸರ್ಕಾರ ಮಾಡ್ತಾ ಇರುವಂತ ಅಕ್ರಮವನ್ನ ಏನ್ ಕೇಸನ್ನ ಹಾಕ್ತಾ ಇದ್ದಾರೆ, ಇದು ಕಾಂಗ್ರೆಸ್ಸಿನ ಫೇಲೂರು.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ವಿಪಕ್ಷಗಳು ಇರೋದೇ ಟೀಕೆಯನ್ನ ಮಾಡೋದಕ್ಕೆ, ಹಾಗಾದ್ರೆ ನೀವು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಿದರೆ ಪಾಕಿಸ್ತಾನದ ಪರ ಮಾತನಾಡುತ್ತೀರಾ ಎಂದು ಪ್ರಶ್ನಿಸಿದ್ರು.
ಆದ್ರೆ ಇವತ್ತು ಪ್ರತಿಪಕ್ಷ ಎರಡು ವರ್ಷದ ಸರ್ಕಾರದ ಆಡಳಿತವನ್ನು ವಿಮರ್ಶೆ ಮಾಡಿದೆ ಅನ್ನುವ ಕಾರಣಕ್ಕೆ, ಟೀಕೆ ಮಾಡಿದೆ ಅನ್ನುವ ಕಾರಣಕ್ಕೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಲಿಕ್ಕೆ ಸರ್ಕಾರದ ಮೂಲಕ ತಾವು ಪ್ರಯತ್ನ ಪಡ್ತೀರಾ, ಆದೇಶ ಹೊರಡಿಸ್ತೀರಾ? ನಾನು ಆಗ್ರಹ ಪಡಿಸ್ತೇನೆ ನಿಮ್ ನಿಮಗೆ, ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದೆ ಇಂಥ ಒಂದು ಕೆಟ್ಟ ನಡವಳಿಕೆ, ಕೆಟ್ಟ ಸಂಪ್ರದಾಯ, ಕೆಟ್ಟ ಪರಂಪರೆ, ಕೆಟ್ಟ ಸುತ್ತೋಲೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ತಕ್ಷಣ ಪ್ರಜಾಪ್ರಭುತ್ವ ವ್ಯವಸ್ಥೆ ನೀವು ಗೌರವಿಸಬೇಕು. ಪ್ರತಿಪಕ್ಷ ಇಲ್ಲದೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯವೇನು? ಪ್ರತಿಪಕ್ಷ ಚರ್ಚೆ ಮಾಡದೆ, ಟೀಕೆ ಮಾಡದೆ, ವಿಮರ್ಶೆ ಮಾಡ್ಲಿಕ್ಕೆ ಇರದೆ ಸಾಧ್ಯವೇನು?
ಒಂದು ಕಡೆ ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿಯ ಬಗ್ಗೆ ಚಾರ್ಜ್ ಶೀಟ್ ತಯಾರಿಸಿ ಜಾಹೀರಾತು ನೀಡುತ್ತಿದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ವಿಪಕ್ಷದ ವಿರುದ್ಧ ಕಾನೂನು ಸಮರ ಸಾರಿದೆ. ಈ ಆಡಳಿತ ಹಾಗೂ ವಿಪಕ್ಷಗಳ ಜಟಾಪಟಿ ಎಲ್ಲಿಗೆ ಹೋಗಿ ತಲುಪಲಿದೆಯೋ ಕಾದ್ ನೋಡಬೇಕಾಗಿದೆ. Kavana Shivanna, political bureau, Guarantee News, Bengaluru.